ಹುಬ್ಬಳ್ಳಿಯ ಗೋಕುಲ ರಸ್ತೆಯ ಎಸ್ಬಿಐ ಬ್ಯಾಂಕ್ ಬಳಿಯಲ್ಲಿ ಪಿಎನ್ ರಾವ್ ತನ್ನ ನೂತನ ಮಳಿಗೆಯನ್ನು ತೆರೆದಿದ್ದು, ಇದರ ಉದ್ಘಾಟನೆಯನ್ನು ಇಂದು ವಿಆರ್ಎಲ್ ಸಮೂಹ ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕರಾದ ಆನಂದ ಸಂಕೇಶ್ವರ ಅವರು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿ, ನಂತರ ವೀಕ್ಷಣೆ ಮಾಡಿ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸುತ್ತಾ ದೀಪಾವಳಿ ಹಬ್ಬದ ನಾಡಿನ ಜನತೆಗೆ ಶುಭಾಶಯ ಕೋರಿದರು.
Thank you for your support and commitment to us. ಎಲ್ಲರಿಗೂ ದೀಪಾವಳಿಯ ಶುಭಾಶಯಗಳು. ಸೊ ಇವತ್ತಿನ ಒಂದು ಶುಭ ದಿನದ ಹಂಡ್ರೆಡ್ಸ್ ಆಫ್ ಸ್ಟೋರ್ಸ್ ಆಗಲಂತ my wishes. Kannada ಎಲ್ಲರೂ ಎಲ್ಲರಿಗೂ ದೀಪಾವಳಿಯ ಶುಭಾಶಯಗಳು ಮೊದಲನೇದಾಗಿ. ಸೊ ಇವತ್ತಿನ ಈ ಧನ್ತೇರಸ್, ಇವತ್ತಿನ ಈ ಒಂದು ಶುಭ ದಿನದಂದು ಪಿ ಎನ್ ರಾವ್ ಆ್ಯಂಡ್ ಇವತ್ತಿನ ನಾವೇನು ನೋಡ್ತಾ ಇದ್ದೇವೆ ಅಂದ್ರೆ ಭಾಳಷ್ಟು ಸೆಕೆಂಡ್ ಥರ್ಡ್ ಜನ್ರೇಷನ್ ಈಗ ಫೇಸ್ ಔಟ್ ಆಗಿಬಿಡ್ತಾವೆ, but fourth generation, third, fourth generation, hundred and three years ಅಂದ್ರೆ it's really commendable and appreciable. So wish the entire team all the very best and wish hundreds of such stores across the country.
Thank you.
ಮೊದಲನೇದಾಗಿ ಇವತ್ತು ಈ ಧನ್ತೇರಸ್ ದಿನದಂದು ಏರ್ಪೋರ್ಟ್ ರಸ್ತೆಯಲ್ಲಿರುವ ಗೋಕುಲ್ ರೋಡ್ ಪಿ ಎನ್ ರಾವ್ ಅವರ ಒಂದು ಇದು ಟೆಂತ್ ಅವ್ರದ್ದು ಶೋರೂಮ್ ಅಂತ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ತುಂಬಾ ಒಂದು ಏನೋ ಒಂದು ಕಾರ್ಪೊರೇಟ್ ಸ್ಟೈಲಲ್ಲಿ ಇದೆ. ಸೊ ಬಹಳಷ್ಟು ಒಳ್ಳೊಳ್ಳೆ ಕಲೆ ಕಲೆಕ್ಷನ್ಸ್ ಕೂಡ ನೋಡ್ತಾ ಇದ್ದೇನೆ. ಇಲ್ಲಿ ತುಂಬಾ ಚೆನ್ನಾಗಿ ಒಂದು ಸೆಟಪ್ ಅನ್ನು ಮಾಡಿದ್ದಾರೆ. I am sure ಅವ್ರು ತುಂಬಾ ಇಲ್ಲಿ ಸಕ್ಸಸ್ಫುಲ್ ಆಗಿ ಸಾಕಷ್ಟು ಏನೋ ಹೊಸ ಹೊಸ ಇಲ್ಲಿ ಶ್ರೀಕಾಂತ್ ಅವರು, ರಮೇಶ್ ಟೇಲರ್ಸ್ ಅವ್ರ ಅವ್ರ ಜೊತೆಗೆ ಅಸೋಸಿಯೇಟ್ ಆಗಿದ್ದಾರೆ. So P N Rao and team ಅವರೆಲ್ಲರಿಗೂ ನಾ ಕಾಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ. ಮತ್ತು ಇನ್ನೊಂದು ಯುನಿಕ್ ಏನಂದ್ರೆ, ಇದು ಹಂಡ್ರೆಡ್ ಆ್ಯಂಡ್ ಥರ್ಡ್ ಇಯರ್ ಅಂತ, fourth third generation, fourth generation, that is something unique ಅಂತ ಹೇಳ್ಬೋದು. So all the very best to the team members, P N Rao and and the team.
ಒಂದು ಸಾವಿರ ಒಂಬೈನೂರ ಇಪ್ಪತ್ಮೂರರಲ್ಲಿ ಸ್ಥಾಪನೆಯಾದ ಪಿಎನ್ ರಾವ್ ಗ್ರಾಹಕರಿಗೆ ಕ್ಲಾಸಿಕ್ ಟೈಲರಿಂಗ್ ಮತ್ತು ಸಮಕಾಲೀನ ಶೈಲಿಗಳ ಮಿಶ್ರಣಕ್ಕೆ ಹೆಸರುವಾಸಿಯಾಗಿದೆ. ಬಟ್ಟೆ ಮತ್ತು ಬೆಸ್ಪೋಕ್ ಟೈಲರಿಂಗ್ ಸೇವೆಗಳ ಜೊತೆಗೆ ವ್ಯಾಪಕ ಶ್ರೇಣಿಯ ಸಿದ್ಧ ಧರಿಸುವ ಔಪಚಾರಿಕ ಸಮಾರಂಭ ಮತ್ತು ಜನಾಂಗೀಯ ಉಡುಗೆಗಳನ್ನು ಪೂರೈಸುತ್ತಿದೆ. ಇದೀಗ ನೂತನ ಮಳಿಗೆಯೊಂದಿಗೆ ಪಿಎನ್ ರಾವ್ ಬ್ರ್ಯಾಂಡ್ ತನ್ನ ಗುಣಮಟ್ಟ, ಸೊಬಗು ಮತ್ತು ಸೇವೆಯ ಪರಂಪರೆಯನ್ನು ಹುಬ್ಬಳ್ಳಿಗೆ ಪರಿಚಯಿಸಿದೆ. ಇದೇ ವೇಳೆ ಪಿಎನ್ ರಾವ್ನ ಪಾಲುದಾರ ಕೇತನ್ ಪಿಶೆ ಮಾತನಾಡಿ, ಆಳವಾದ ಸಾಂಸ್ಕೃತಿಕ ಬೇರುಗಳು ಮತ್ತು ಪ್ರೀಮಿಯಂ ಫ್ಯಾಷನ್ಗಾಗಿ ಹೆಸರುವಾಸಿಯಾಗಿರುವ ಪಿಎನ್ ರಾವ್ ಅನ್ನು ಹುಬ್ಬಳ್ಳಿ ನಗರಕ್ಕೆ ತರಲು ನಾವು ರೋಮಾಂಚನಗೊಂಡಿದ್ದೇವೆ. Karnataka ದಾದ್ಯಂತ ವಿವೇಚನಾಶೀಲ ಗ್ರಾಹಕರಿಗೆ ಕಾಲಾತೀತ ಸೊಬಗು ಮತ್ತು ಪರಿಪೂರ್ಣ ಸೇವೆಯನ್ನು ತಲುಪಿಸುವ ನಮ್ಮ ಬದ್ಧತೆಯನ್ನು ನಮ್ಮ ಬ್ರಾಂಡ್ ಪ್ರತಿನಿಧಿಸುತ್ತದೆ ಎಂದು ಹೇಳಿದರು.
ಇವತ್ತು ಪಿ ಎನ್ ರಾವ್ ಬ್ರ್ಯಾಂಡ್ಗೆ ನಮಗೆ ಇವತ್ತು ಮಹತ್ವದ ದಿವಸ. ಇವಾಗ ಹುಬ್ಳಿನಲ್ಲಿ ನಮ್ದು ಪಿ ಎನ್ ರಾವ್ ಶೋರೂಮ್ ಇನಾಗ್ರೇಟ್ ಆಗಿದೆ. ನಮ್ದು ಪಾರ್ಟ್ನರ್ ಹರಿ ಬೆಲಾಮ್ಕರ್ ಫ್ಯಾಮಿಲಿ ಜೊತೆಗೆ ನಾವು ಇದು ಫ್ರಾಂಚೈಸಿ ಬಿಸ್ನೆಸ್ ಶುರು ಮಾಡಿದ್ವಿ. ಒಂದು ತುಂಬಾ ಹೆಮ್ಮೆ ಒಂದು ದಿವಸ. ಇದು ಹತ್ತನೇ ಅಂಗಡಿ ನಮ್ದು. ಟೈರ್ ಟು ಸಿಟಿನಲ್ಲಿ ಫಸ್ಟ್ ಅಂಗಡಿ ಇದು ನಮಗೆ ಒಂದು ಎಕ್ಸ್ಪ್ಲೇನ್ ಮಾಡ್ತಾ ಇದೀವಿ. ತುಂಬಾ ಕಾನ್ಫಿಡೆನ್ಸ್ ಇದೆ ಹುಬ್ಳಿ ಮಾರ್ಕೆಟ್ ಮೇಲೆ. ಇವಾಗ ಹುಬ್ಳಿ ಆ, ಒಳ್ಳೆ ತರ ಗ್ರೋತ್ ಆಗ್ತಾ ಇದೆ. ಇಲ್ಲಿ ಬೇರೆ ಬೇರೆ ಬಿಸ್ನೆಸ್ ಬರ್ತಾ ಇದೆ. ಇನ್ಫೋಸಿಸ್ ಬಂದಿದೆ, ಇದು ಎ ಐನು ಶುರು ಮಾಡ್ತಾ ಇದ್ದಾರೆ. ಇದು ಒಳ್ಳೆ ಸಿಟೀಸ್ ಇದ್ದಾರೆ. ಗದಗು, ಸಿರ್ಸಿ, ಬೆಳಗಾವಿ ಎಲ್ಲ ಜೊತೆ ಎಲ್ಲ ಬಂದ್ಬಿಟ್ಟು ಶಾಪಿಂಗ್ ಇಲ್ಲೇ ಮಾಡ್ತಾರೆ. ಇದು ಒಂದು ಸುಮ್ಮನೆ ಅಲ್ಲ, ಛೋಟಾ ಮುಂಬೈ ಹೇಳ್ತಿರೋದು ಹುಬ್ಳಿಗೆ. ಹುಬ್ಳಿನಲ್ಲಿ ಇವಾಗ ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂಗಡಿ ಬರ್ತಾ ಇದೆ. ಇವಾಗ ಗೋಕುಲ್ ರೋಡ್ ನಲ್ಲಿ ಒಂದು ಒಳ್ಳೆ ರೋಡ್ ಬಂದು ಒಂದು ಅವಶ್ಯಕತೆ ಸಿಕ್ಕಿದೆ ನಮ್ಗೆ. ಮೂರು ಸಾವಿರ ಸ್ಕ್ವೇರ್ ಫುಟ್ ನಮ್ಮ ಅಂಗಡಿ, ಎಲ್ಲಾ ಕಲೆಕ್ಷನ್ ಇದೆ. ಸೂಟ್ದು, formal wear, business wear, evening wear, ಫಂಕ್ಷನ್ಗೆ ಹಾಕೋದು, ಮದುವೆಗೆ ಹಾಕೋದು, ಎಲ್ಲ ಔಟ್ಫಿಟ್ಸ್ ಇದೆ ನಮ್ಮ ಹತ್ರ. ವರ್ಲ್ಡ್ ಫೇಮಸ್ ಕಂಪ್ನಿಯಿಂದ ಬಟ್ಟೆ ಇದೆ, ಇಂಡಿಯನ್ ಕಂಪ್ನಿಯಿಂದ ಬಟ್ಟೆ ಇದೆ. ನೀವು ಹದಿಮೂರು ಸಾವಿರ ಇಂದ ಏಳು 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 ಎಂಟು ಲಕ್ಷವರೆಗೂ ನೀವು ಒಂದು ಸೂಟ್ಗೆ ಖರ್ಚ ಮಾಡ್ಬೋದು. ಆ ತರ ರೇಂಜ್ ಇದೆ. ನೀವು ತಿಳ್ಕೊಳ್ಬೋದು ಅದು ಇವಾಗ ಏನ್ ಮಾಡ್ತಾ ಇದ್ದೀನಿ ಅಂತ. ಬಟ್ಟೆ ಕಲೆಕ್ಷನ್ ಇಟಲಿ ಕಂಪನಿಯಿಂದ ಬಟ್ಟೆ ಇದೆ, ಇಂಗ್ಲಿಷ್ ಕಂಪನಿಯಿಂದ ಬಟ್ಟೆ ಇದೆ, ಫ್ರೆಂಚ್ ಕಂಪನಿಯಿಂದ ಬಟ್ಟೆ ಇದೆ, ಒಳ್ಳೆ ಇಂಡಿಯನ್ ಕಂಪನಿಯಿಂದ ಬಟ್ಟೆ ಇದೆ. ಮತ್ತೆ ಎಲ್ಲ ನಾವು ಹೊಲ್ಸಿರೋದು ಎಲ್ಲರಿಗೂ ಗೊತ್ತು ನಾವು ಹೆಂಗ್ ಕ್ವಾಲಿಟಿ ಇದೆ ಅಂತ. ಅದೇ ಕ್ವಾಲಿಟಿ ನಾವು ಇಲ್ಲೂ ಹುಬ್ಳಿನಲ್ಲಿ ಕೊಡ್ತಾ ಇದೀವಿ. ಯಾಕಂದ್ರೆ ಇವಾಗ ಹುಬ್ಳಿ ಅವರೆಲ್ಲ ನೋಡಿದ್ರೆ ನೀವು ಆಚೆ ಹೋಗ್ತಾ ಇದ್ದಾರೆ, ಟ್ರಾವೆಲ್ ಮಾಡ್ತಾ ಇದ್ದಾರೆ, ಅವ್ರಿಗೂ ನೋಡ್ತಾ ಇದ್ದಾರೆ ಅಂದ್ರೆ ಆಚೆ ಫಾರಿನ್ ನಲ್ಲಿ ಹೆಂಗ್ ಕ್ವಾಲಿಟಿ ಇದೆ ಅಂತ. ಅದೇ ಕ್ವಾಲಿಟಿ ನಮ್ಗೆ ಈ ಇಲ್ಲಿ ನಮ್ಗೆ ಬೇಕಾ ಅಂತ ಅವ್ರು ಕೇಳ್ತಾ ಇದ್ದಾರೆ. ಅದು ನಾವು ಕೇಳ್ಕೊಂಡ್ಬಿಟ್ಟು ಇಲ್ಲಿ ಬರ್ತಾ ಇದೀವಿ. ನಾವು ಬೆಂಗಳೂರು ಅಂಗಡಿನ ಹತ್ರ ಎಲ್ಲರೂ ಹುಬ್ಳಿ ಕಸ್ಟಮರ್ ಬಂದ್ಬಿಟ್ಟು ಒಳ್ಳೆ ಒಳ್ಳೆ ಪರ್ಚೇಸ್ ಮಾಡ್ತಾ ಇದ್ದಾರೆ. ಅದೆಲ್ಲ ಡೇಟಾ ನೋಡ್ಕೊಂಡ್ಬಿಟ್ಟು ಇಲ್ಲಿ ಹುಬ್ಳಿ ಬರಕ್ಕೆ ಅಂತ ನಾವೊಂದು ಒಂದು ಫ್ರಾಂಚೈಸಿ ರಸ್ತೆ ತಕೊಂಡ್ಬಿಟ್ಟು ಬಂದಿದ್ದೀವಿ. ಒಳ್ಳೆ ಪಾರ್ಟ್ನರ್ ಸಿಕ್ಕಿದ್ದಾರೆ ನಮ್ಗೆ, ಬೆಲಾಂಕರ್ ಫ್ಯಾಮಿಲಿ. ಎಲ್ಲರಿಗೂ ನಾವು ಇಲ್ಲಿ ಬಂದ್ಬಿಟ್ಟು ನಮ್ಮ ಅಂಗಡಿ ನೋಡ್ಕೊಂಬಂತ ಅನ್ಸ್ತಾ ಇದ್ದೀನಿ. ದಯವಿಟ್ಟು ಬನ್ನಿ, ನಮ್ಮ ಕಲೆಕ್ಷನ್ ನೋಡಿ, ನಿಮ್ಗೂ ಒಂದು ಐಡಿಯಾ ಬರುತ್ತೆ. ಒಳ್ಳೆ ಆಂಬಿಯನ್ಸ್ ಶೋರೂಮ್ ಇದೆ, full A C, hundred percent top interiors. ನಮ್ ಎಲ್ಲಾ ಶೋರೂಮ್ ಹೆಂಗಿದೆ ಹಂಗೆ ಹುಬ್ಳಿ ಇದೆ. ನಾವು ಏನ್ ಸ್ವಲ್ಪ ಕಡಿಮೆನೂ ಮಾಡಿಲ್ಲ. ಎಲ್ಲ ಎಲ್ಲರಿಗೂ ಅಂದ್ರೆ ದಯವಿಟ್ಟು ಬನ್ನಿ, ನಮ್ಮ ಅಂಗಡಿ ನೋಡಿ. ನಮಸ್ಕಾರ.
ದೀಪಾವಳಿಗೆ ಏನಾರ ಆಫರ್ ಇಟ್ಟಿದೆ?
ಆ, ನಮ್ಮ ಅಂಗಡಿನಲ್ಲಿ ಜಾಸ್ತಿ ಏನು ಆಫರ್ ಎಲ್ಲ ಇರಲ್ಲ. ಬಟ್ ನೀವು ಇವಾಗ ಒಂದು ಇಪ್ಪತ್ತು ಸಾವಿರಗೆ ಪರ್ಚೇಸ್ ಮಾಡಿದ್ರೆ ನಿಮ್ಗೆ ಒಂದು ಸ್ವಲ್ಪ ಹತ್ತು ಪರ್ಸೆಂಟ್ ವರೆಗೂ ಐಟಮ್ಸ್ ನಿಮಗೆ ಫ್ರೀ ಬರುತ್ತೆ ರೆಡಿಮೇಡ್ ನಲ್ಲಿ. ಮೂವತ್ತು ಸಾವಿರಗೂ ಒಂದು ಇನಾಗ್ರಲ್ ತರ ಒಂದು ಸ್ಕೀಮ್ ಕೊಡ್ತಾ ಇದ್ದೀವಿ. ಅಷ್ಟೊಂದು ಮಾಡಿದ್ರೆ ನಿಮ್ಗೆ ಸ್ಕೀಮ್ ಬರುತ್ತೆ. ಬಟ್ಟೆ ಮೇಲೆ ಏನು ನಮ್ಗೆ ಸ್ಕೀಮ್ ಇಲ್ಲ, ಯಾಕಂದ್ರೆ ಅದು ಆ, ನಮ್ ತುಂಬಾ ಮಾರ್ಜಿನ್ಸ್ ಕಡಿಮೆ ಮತ್ತೆ ಅದು ಒಂದು ಪ್ರೊಡಕ್ಷನ್ ಲಿಮಿಟೆಡ್ ಕೆಪಾಸಿಟಿನೂ ಇದೆ ನಮ್ಮ ಹತ್ರ. ಅದಕ್ಕೋಸ್ಕರ ನಾವು ಅದ್ರಲ್ಲಿ ಏನು ಆಫರ್ ಏನು ಕೊಡಲ್ಲ. ರೆಡಿಮೇಡ್ ನಲ್ಲಿ ಒಂದು ಈ ಮಂತ್ ವರೆಗೂ ನಾವು ಒಂದು twenty thousand purchase, thirty thousand purchase ಮೇಲೆ ಆಫರ್ ಇದೆ. ಮದುವೆಗೆ, ಫಂಕ್ಷನ್ಗೆ, ನಿಮ್ದು ಏನಾದ್ರು ಪಾರ್ಟಿ ಹೋಗ್ಬೇಕಾ, ಬಿಸ್ನೆಸ್ ಮೀಟಿಂಗ್ಸ್ ಬೇಕಾ, ನಿಮ್ಗೆ ಎಲ್ಲಾ ಫಂಕ್ಷನ್ಸ್ ನಿಮ್ಗೆ ನಿಮ್ಗೆ ಬಟ್ಟೆ ಸಿಕ್ಕತ್ತೆ ಇಲ್ಲಿ. ದಯವಿಟ್ಟು ಬನ್ನಿ. ಆ, ನಮ್ಮ ಅಂಗಡಿ ಗೋಕುಲ್ ರೋಡ್ ನಲ್ಲಿ ಇದೆ. ಪಿ ಎನ್ ರಾವ್ ಗೂಗಲ್ ಮಾಡಿ ನಿಮ್ಗೆ ರಸ್ತೆ ಸಿಕ್ಕತ್ತೆ. ಬನ್ನಿ, ಎಲ್ಲರಿಗೆ ಇನ್ವಿಟೇಷನ್ ಕೊಡ್ತಾ ಇದ್ದೀವಿ. ನಮ್ಮ ಹೆಸರು ನವೀನ್ ಪಿಶೆ, ನಾನು P N Rao partner.
I congratulate our Pise family and Belamkar family for inaugurating this landmark beautiful showroom in Hubli. किसी ने कहा है, जब सूरज आता है तो धरती चमक उठती है, चांद आता है तो चांदनी चमक उठती है, सितारे आते हैं तो आकाश चमक उठता है। जब P N Rao fine suits Hubli में आया है तो पूरा गोकुल रोड चमक उठता है। I know this family for long, long. Bachendra is my very good friend. I don't want to be ant anymore. I wanted to be a butterfly. When you say that you wanted to be a butterfly, a business leader is born. I can see Naveen Pise is a flying butterfly.
ಪಿಎನ್ ರಾವ್ ಪಾಲುದಾರ ನವೀನ್ ಪಿಶೆ ಮಾತನಾಡಿ, ಹುಬ್ಬಳ್ಳಿ ವೇಗವಾಗಿ ವಿಕಸನಗೊಳ್ಳುತ್ತಿರುವ ಮಾರುಕಟ್ಟೆಯಾಗಿದೆ. ಈ ಅಂಗಡಿ ಉದ್ಘಾಟನೆಯೊಂದಿಗೆ ಶೈಲಿ, ಗುಣಮಟ್ಟ ಮತ್ತು ಪ್ರತ್ಯೇಕತೆ ಗೌರವಿಸುವ ಪುರುಷರಿಗೆ ವಿಶ್ವದರ್ಜೆಯ ಶಾಪಿಂಗ್ ಅನುಭವ ಒದಗಿಸುವ ಗುರಿಯನ್ನು ನಾವು ಹೊಂದಿದ್ದೇವೆ ಎಂದು ಹೇಳಿದರು.